ಪ್ರಾಥಮಿಕ ಶಾಲೆ ಅಕ್ಕಿ ಸರ್ ನಮ್ಮ ಅಂಕಿಗಳಲ್ಲಿ ಯಾರು ಮಹಾರಾಜ ಎಂದು ಪ್ರಸ್ತುತ ಪಡೆಯುತ್ತೇವೆ. ಈ ನಾಟಕ ಮಾರ್ಗದರ್ಶಕ ನಮ್ಮ ವರ್ಗದ ಗುರುಮಾತೆ ಕೊಡಬಾಗಿ ಮೇಡಮ್. ನಾಟಕ ಪ್ರಾರಂಭ.
ನಾನು ಮಹಾರಾಜ, ನಾನು ಮಹಾರಾಜ.
ಏ ನಿಲ್ಲಿ ನಿಲ್ಲಿ, ಈಗೇಕೆ ಜನ ಮುಟ್ಟಿದ್ರೆ ನೀವು ಸೇರುವ ಕಾರ್ಯವೇನು?
ಅಂಕಿಗಳಲ್ಲಿ ಯಾರು ಮಹಾರಾಜರೆಂದು ಚರ್ಚೆ ನಡೆಯುತ್ತಿದೆ.
ಓ ಹಾಗ ಮಹಾರಾಜ ಎಂದು ಆಮೇಲೆ ನಿರ್ಣಯ ಮಾಡೋಣ. ಮೊದಲು ನಿಮ್ಮ ಮಹತ್ವವನ್ನು ಒಬ್ಬರಿಗೆ ತಿಳಿಸಿ.
ನಾನು ಒಂದು ಮನುಷ್ಯನಿಗಿರುವ ಮೂಗು ಒಂದು, ಬಾಯಿ ಒಂದು, ತಲೆ ಒಂದು, ಮನುಷ್ಯನ ದೇಹದಲ್ಲಿರುವ ಒಂದು. ಸಾಮಾನ್ಯವಾಗಿ ಎಲ್ಲಾ ಪ್ರಾಣಿಗಳಿರುವುದು ಒಂದೇ ಬಾಲ, ಆನೆಗಿರುವುದು ಒಂದೇ ಸೊಂಡಿಲು. ಸಾಮಾನ್ಯವಾಗಿ ಎಲ್ಲ ವಾಹನಗಳಿರುವುದು ಒಂದೇ ಸ್ಟೇರಿಂಗ್. ನಮ್ಮಲ್ಲಿ ಜನನವೊಮ್ಮೆ ಮರಣವೊಮ್ಮೆ, ಸ್ವರ್ಗ ಒಂದು ನರಕ ಒಂದು, ಸ್ವರ್ಗ ಒಂದು ನರಕ ಒಂದು, ಭೂಮಿಗಿರುವುದು ಸೂರ್ಯನೊಬ್ಬ ಚಂದ್ರನೊಬ್ಬ. ಆದ್ದರಿಂದ ಈ ಸಿಂಹಾಸನದ ಅಧಿಪತಿ ನಾನೇ. ಆದ್ದರಿಂದ ಈ ಸಿಂಹಾಸನದ ಅಧಿಪತಿ ನಾನೇ.
ಈ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ನಿನಗಿಲ್ಲ. ನಾನು ನಿನಗಿಂತ ದೊಡ್ಡವಳು. ನಾನೇ ಎರಡು ಕೈ, ಎರಡು ಕಾಲು, ಎರಡು ಕಿವಿಗೆರಡು, ತುಟಿಗಳೆರಡು, ಕಣ್ಣಿನ ರೆಪ್ಪೆಗಳೆರಡು, ಶ್ವಾಸಕೋಶಗಳು, ಕಣ್ಣಿನ ರೆಪ್ಪೆಗಳೆರಡು, ಕಿಡ್ನಿಗಳೆರಡು, ಕಾಲಿಗೆ ಹಾಕುವ ಚಪ್ಪಲಿಗಳೆರಡು, ಕರ್ನಾಟಕ ಧ್ವಜದ ಬಣ್ಣ ಎರಡು, ಆನೆಯ ದಂತ ಎರಡು. ಆದ್ದರಿಂದ ಈ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ನನಗೆ ಮಾತ್ರವಿದೆ.
ಏ ನಿಲ್ಲು ನಿಲ್ಲು, ನಿನಕ್ಕಿಂತ ನಾನೇ ದೊಡ್ಡವನು. ನಾನೇ ಮೂರು. ಶಿವನಿಗೆ ಕಣ್ಣು ಮೂರು, ವಿಭೂತಿಗೆ ರೇಖೆಗಳು ಮೂರು, ಸಾಮಾನ್ಯವಾಗಿ ರೇಖೆಗಳು ಮೂರು, ಕಾಲುಗಳು ಮೂರು, ತ್ರಿಭುಜದ ಬಾಹುಗಳು ಮೂರು, ಕೋನಗಳು ಮೂರು, ಶೃಂಗಗಳು ಮೂರು, ಪೈಥಾಗೋರಸ್ ತ್ರಿಗಳು ಮೂರು, ಆಟೋ ರಿಕ್ಷಾದ ಚಕ್ರಗಳು ಮೂರು, ನೀರಿನಲ್ಲಿರುವ ಪ್ರಮಾಣಗಳು ಮೂರು. ಎಸ್ ಡಿ ಎಂ ಸಿ ಸದಸ್ಯರ ಕಾಲಾವಧಿ ಮೂರು ವರ್ಷಕ್ಕೊಮ್ಮೆ ಬರುತ್ತದೆ. ಆದ್ದರಿಂದ ತ್ರಿಪದಿಗಳ ಸಾಲುಗಳು ಮೂರು. ಈ ಸಿಂಹಾಸನ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ನನಗೆ ಮಾತ್ರ. ಆದ್ದರಿಂದ ನಾನೇ ಅಧಿಪತಿ.
ಏ ನಿಲ್ಲು ನಿಲ್ಲು, ನಾನು ನಾಲ್ಕು. ಸಿಂಹಾಸನದ ಕಾಲುಗಳು ನಾಲ್ಕು, ಮಧ್ಯದ ಭಾಗಗಳು ನಾಲ್ಕು, ಅಧಿಕ ವರ್ಷ ಬರುವುದು ನಾಲ್ಕು ವರ್ಷಕ್ಕೊಮ್ಮೆ, ವೇದಗಳು ವರ್ಣಗಳು ನಾಲ್ಕು, ಸಾಮಾನ್ಯವಾಗಿ ಪ್ರಾಣಿಗಳ ಕಾಲುಗಳು ನಾಲ್ಕು, ಚತುರ್ಭುಜದ ಬಾಹುಗಳು ನಾಲ್ಕು, ಶೃಂಗಗಳು ನಾಲ್ಕು, ರಾಷ್ಟ್ರೀಯ ಲಾಂಛನದ ಮುಖಗಳು ನಾಲ್ಕು. ಹಾಗಾದರೆ ಈ ಸಿಂಹಾಸನದ ಅಧಿಪತಿ ನಾನೇ.
ಏ.
ಏ ನಿಲ್ಲು ನಿಲ್ಲು, ಈ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ನನಗೆ. ಏ ನಿಲ್ಲು ನಿಲ್ಲು, ಈ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಅಧಿಕಾರವೆಲ್ಲ ನಾನೇ. ಐದು ಕೈ ಬೆರಳೈದು, ಪಾಂಡವರ ಸಂಖ್ಯೆ ಐದು, ಜನರ ಪಂಚಭುಜಾಕೃತಿಯ ಭಾವಗಳು ಐದು, ಶೃಂಗಗಳು ಐದು, ಆಹಾರ ಪೋಷಕಗಳು ಐದು, ಶಾಸಕ ಅಧಿಕಾರಾವಧಿ ಐದು ವರ್ಷ, ಪಂಚೇಂದ್ರಿಯಗಳು ಐದು. ಆದ್ದರಿಂದ ಈ ಸಿಂಹಾಸನ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ನನಗೆ ಮಾತ್ರ.
ಏ ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವಳು ನಾನು. ನಾನು ಆರು ಋತುಗಳು ಆರು, ಕೋನಗಳ ವಿಧಗಳು ಆರು, ಸಾಮಾನ್ಯವಾಗಿ ಕೀಟಗಳಿಗೆ ಕಾಲುಗಳು ಆರು, ಕನ್ನಡದಲ್ಲಿ ರುಸುವ ಸ್ವರಗಳು ಆರು, ಬಸ್ಸಿನ ಚಕ್ರಗಳು ಆರು, ಷಡ್ಭುಜಾಕೃತಿಯಲ್ಲಿ ಬಾಹುಗಳು, ಶೃಂಗಗಳು, ಕೋನಗಳು ಆರು. ಆದ್ದರಿಂದ ಈ ಸಿಂಹಾ ಸಿಂಹಾಸನ ಮೇಲೆ ನಾನೇ ಕುಳಿತುಕೊಳ್ಳುತ್ತೇನೆ.
ಏ ನಿಲ್ಲು ನಿಲ್ಲು, ನಿನ್ನಕ್ಕಿಂತ ದೊಡ್ಡವಳು ನಾನು. ನಾನು ಏಳು, ನನ್ನಕ್ಕಿಂತ ನೀವೆಲ್ಲವರು ಚಿಕ್ಕವರು. ಕಾಮನ ಬಿಲ್ಲಿನ ಬಣ್ಣಗಳು ಏಳು, ಸಪ್ತಪದಿ ಹೆಜ್ಜೆಗಳು ಏಳು, ಖಂಡಗಳು ಏಳು, ಸಾಗರಗಳು ಏಳು, ಜನ್ಮಗಳು ಏಳು, ಕನ್ನಡದಲ್ಲಿ ದೀರ್ಘ ಸ್ವರಗಳು ಏಳು, ಸಂಗೀತದಲ್ಲಿ ಸ್ವರಗಳು ಏಳು. ಆದ್ದರಿಂದ ಈ ಸಿಂಹಾಸನ ಮೇಲೆ ನಾನೇ ಕೂರುತ್ತೇನೆ. ಏ ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವಳು ನಾನು. ನಾನು ಎಂಟು, ದಿಕ್ಕುಗಳು ಎಂಟು, ಗ್ರಹಗಳು ಎಂಟು, ಅಷ್ಟಭುಜಾಕೃತಿಯ ಬಾಹುಗಳು ಎಂಟು, ಬಾಹುಗಳ ಶೃಂಗಗಳು ಎಂಟು, ಕನ್ನಡಕ್ಕೆ ದೊರೆತ ಜ್ಞಾನಪೀಠ ಪ್ರಶಸ್ತಿಗಳು ಎಂಟು, ಸೌರಮಂಡಲದಲ್ಲಿರುವ ಗ್ರಹಗಳು ಎಂಟು, ತರಗತಿಯಲ್ಲಿರುವ ಅವಧಿಗಳು ಎಂಟು. ಆದ್ದರಿಂದ ಈ ಸಿಂಹಾಸನ ಮೇಲೆ ನಾನೇ ಕುಳಿತುಕೊಳ್ಳುತ್ತೇನೆ.
ಏ ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವಳು ನಾನು. ನಾನು ಒಂಬತ್ತು. ಮನುಷ್ಯನ ದೇಹಕ್ಕಿರುವ ರಂಧ್ರಗಳು ಒಂಬತ್ತು, ಸಿರಿಧಾನ್ಯಗಳು ಒಂಬತ್ತು, ಘಾತಾಂಕಗಳ ನಿಯಮಗಳು ಒಂಬತ್ತು, ಕನ್ನಡದಲ್ಲಿ ಅವರ್ಗೀಯ ವ್ಯಂಜನಗಳು ಒಂಬತ್ತು, ತಾಯಿ ಗರ್ಭದಲ್ಲಿ ಮಗು ಇರುವುದು ಒಂಬತ್ತು ತಿಂಗಳು. ಆದ್ದರಿಂದ ಈ ಸಿಂಹಾಸನ ಮೇಲೆ ನಾನೇ ಕುಳಿತುಕೊಳ್ಳುತ್ತೇನೆ.
ಏ ನಿಲ್ಲಿ ನಿಲ್ಲಿ, ನಾನೇನು ಗೊತ್ತಾ? ಸೋಟೆ ಮಹಾರಾಜ.
ನಮಗೆಲ್ಲ ಬೆಲೆ ಇದೆ, ನಿನಗೆ ಬೆಲೆನೇ ಇಲ್ಲ. ನೀ ಹೇಗೆ ಮಹಾರಾಜ ಆಗುತ್ತೀಯಾ?
ಓಹೋ ಹೌದಲ್ವಾ? ಈ ಎರಡು ಕೈಗಳನ್ನು ಹೆಚ್ಚಿಸಿ. ಒಂದು ಕೈಯಲ್ಲಿ ವಸ್ತುಗಳಿವೆ, ಇನ್ನೊಂದು ಕೈ ಖಾಲಿಯಾಗಿದೆ ಅಂದರೆ ಸಮಯ ಎಂದರ್ಥ. ಅಷ್ಟೇ ಅಲ್ಲ, ನಾನು ನಿಮ್ಮ ಬೆಲೆಯನ್ನು ಹೆಚ್ಚಿಸುತ್ತೇನೆ.
ನಿನಗೆ ಬೆಲೆ ಇಲ್ಲ, ನೀ ಹೇಗೆ ನಮ್ಮ ಬೆಲೆ ಹೆಚ್ಚಿಸುತ್ತೀಯಾ?
ಓಹೋ ಹೌದಲ್ವಾ? ಏ ಒಂದು, ನೀನು ಬಂದು ನನ್ನ ಪಕ್ಕದಲ್ಲಿ ನಿಂತಿಕೋ. ಈಗ ಇದನ್ನು ಸಂಖ್ಯಾಗ್ರಂಥದಲ್ಲಿ ಓದಿ.
ಹತ್ತು,
ಬೇಕಾದರೆ ಇನ್ನೊಂದು ಸಾರಿ ಪರೀಕ್ಷಿಸೋಣ. ಏ ನಾಲ್ಕು, ನೀನು ಬಂದು ನನ್ನ ಪಕ್ಕದಲ್ಲಿ ನಿಂತಿಕೋ. ಈಗ ಇದನ್ನು ಸಂಖ್ಯಾಗ್ರಂಥದಲ್ಲಿ ಓದಿ.
ನಲವತ್ತು.
ಹಾಗಾದರೆ ನಾನೇ ನಾನೇ ಅಧಿಪತಿ, ನಾನೇ ರಾಜ. ಆದ್ದರಿಂದ ನೀವೆಲ್ಲರೂ ನನಗೆ ಶರಣಾಗಬೇಕು.
ಗಣಿತ ಲೋಕಕ್ಕೆ ಗಣಿತ ಲೋಕಕ್ಕೆ ಗಣಿತ ಲೋಕಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನನ್ನ ಸ್ನೇಹಿತರು ಅಂಕಿಗಳಲ್ಲಿ ಯಾರು ಮಹಾರಾಜನೆಂದು ನಾಟಕದ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ಗಣಿತ ವಿಷಯವು ವಿಶ್ವದಟ್ಟು ವಿಶಾಲ ವ್ಯಾಪ್ತಿಯನ್ನು ಹೊಂದಿದೆ. ಭೂಮಿಯ ಮೇಲೆ ಹೇಗೆ ನೆಲ, ಜಲ, ವಾಯುವಿಲ್ಲದ ಸನ್ನಿವೇಶವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅದೇ ರೀತಿ ವಿಶ್ವದ ಯಾವುದೇ ಕಾಲದಲ್ಲಿ ಗಣಿತ ಸ್ಥಾನವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ದೈನಂದಿನ ಜೀವನದಲ್ಲಿ ಗಣಿತವಿಲ್ಲದೆ ಸಾಧ್ಯವೇ ಇಲ್ಲ. ದೈನಂದಿನ ವ್ಯವಹಾರ ಪ್ರಾರಂಭವಾಗುವುದೇ ಗಣಿತದಲ್ಲಿ. ಓದು ಬರಹ ಬಾರದಿದ್ದರೂ ಜೀವನ ನಡೆಸಬಹುದು, ಗಣಿತವಿಲ್ಲದೆ ಅಸಾಧ್ಯ.
ಧನ್ಯವಾದಗಳು.